Welcome back to the Maru Sinchana classes of class 8. ಪುನರ್ಮನನ ಹಾಳೆ 14, ಘನಗಳು ಮತ್ತು ಘನಮೂಲಗಳು. ಮಾದರಿಯಂತೆ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ಎರಡನ್ನು ಮೂರು ಬಾರಿ ಗುಣಿಸಿದಾಗ ನಮಗೆ 8 ಉತ್ತರ ದೊರೆಯುತ್ತದೆ, that is 2 cube. ಮೂರನ್ನು ಮೂರು ಬಾರಿ ಗುಣಿಸಿದಾಗ 9 ಬರುತ್ತೆ, 27 ಬರುತ್ತದೆ, that is 3 cube. ನಾಲ್ಕನ್ನು ನಾಲ್ಕು ಬಾರಿ ಗುಣಿಸಿದಾಗ 64 ಬರುತ್ತದೆ, that is 4 cube. ಅದೇ ಥರನಾಗಿ ಐದೈದಲೇ 25, ಇಪ್ಪತ್ತೈದೈದಲೇ 125. ಐದನ್ನು ಮೂರು ಬಾರಿ ಗುಣಿಸಿದಾಗ 125 ಬರುತ್ತದೆ, that is 5 cube. ಮೇಲಿನ ಕೋಷ್ಟಕದಿಂದ ನಾವು ಯಾವುದೇ ಸಂಖ್ಯೆಯನ್ನು ಪುನರಾವರ್ತನೆ ಆಗುವಂತೆ ಮೂರು ಬಾರಿ ಗುಣಿಸಿದಾಗ ನಮಗೆ ಘನ ಸಂಖ್ಯೆಗಳು ದೊರೆಯುತ್ತವೆ, that is cube numbers. ಸಮಸಂಖ್ಯೆಯ ಘನವು ಸಮಸಂಖ್ಯೆಯೇ ಆಗಿರುತ್ತದೆ, that is ಸಮಸಂಖ್ಯೆ 2 cube 8 ಆಗಿರುತ್ತದೆ. ಬೆಸ ಸಂಖ್ಯೆಯ ಘನವು ಬೆಸವೇ ಆಗಿರುತ್ತದೆ, ಬೆಸ ಸಂಖ್ಯೆಯೇ ಆಗಿರುತ್ತದೆ. 5 cube 125, 3 cube 27 ಆಗಿರುತ್ತದೆ. ಇಲ್ಲಿ ಕೊಟ್ಟಿರುವ ಘನ ಸಂಖ್ಯೆ ಬರೆಯಿರಿ. ಇಲ್ಲಿ ಎರಡು ಘನಗಳು, ಎರಡು, ಇಲ್ಲಿ ಎರಡು, ಉದ್ದ ಅಗಲ ಮತ್ತು ಎತ್ತರದಲ್ಲಿ ಎರಡೆರಡು ಘನಗಳಿರುವುದರಿಂದ ಇದನ್ನು ಮೂರು ಬಾರಿ ಗುಣಿಸೋಣ. 2 cube that is 8, ಎರಡರ ಘನ 8. ಇಲ್ಲಿ ಒಂದು ಮೂರು ಘನ, ಮೂರು ಘನ, ಮೂರು ಘನ, ಉದ್ದ ಅಗಲ ಮತ್ತು ಎತ್ತರದಲ್ಲಿ ಮೂರು ಮೂರು ಘನಗಳಿರುವುದರಿಂದ ಮೂರನ್ನು ಮೂರು ಬಾರಿ ಗುಣಿಸೋಣ. ಮೂರನ್ನು ಮೂರು ಬಾರಿ ಗುಣಿಸೋಣ. 1 2 3, 1 2 3, 1 2 3. ಉದ್ದ ಅಗಲ ಎತ್ತರದಲ್ಲಿ ಮೂರು ಮೂರು ಘನಗಳಿರುವುದರಿಂದ 3 into 3 into 3 that is 3 cube 27. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27. ಅದೇ ಥರನಾಗಿ 1 2 3 4 5, ಇಲ್ಲಿ 5 ಘನಗಳು, ಇಲ್ಲಿ 5 ಘನಗಳು, ಉದ್ದ ಮತ್ತು ಅಗಲ ಮತ್ತು ಎತ್ತರದಲ್ಲಿ 5 5 5 ಘನಗಳಿರುವುದರಿಂದ 5 into 5 into 5, ಐದನ್ನು ಮೂರು ಬಾರಿ ಗುಣಿಸಿದಾಗ ನಮಗೆ 125, that is 5 cube is equal to 125 ಉತ್ತರ ದೊರಕುತ್ತದೆ. ಹೀಗೆ ನಾವು ಘನ ಸಂಖ್ಯೆಗಳು cube ನಂಬರ್ಸ್ ಬಗ್ಗೆ ತಿಳಿದೆವು. ಈ ಕೆಳಗಿನ ಕೋಷ್ಟಕದಲ್ಲಿನ ಘನ ಸಂಖ್ಯೆಗಳಿಗೆ ಹಳದಿ ಬಣ್ಣ ಮತ್ತು ವರ್ಗ ಸಂಖ್ಯೆಗಳಿಗೆ ಕೆಂಪು ಬಣ್ಣವನ್ನು ಗುರುತಿಸಿ ಬರೆಯಿರಿ. ಸೂಚನೆ: ಒಂದೇ ಸಂಖ್ಯೆಯ ವರ್ಗ ಸಂಖ್ಯೆ ಮತ್ತು ಘನ ಸಂಖ್ಯೆಗಳಿಗೆ ಅರ್ಧ ಭಾಗ ಕೆಂಪು, ಅರ್ಧ ಭಾಗ ಹಳದಿ ಬಣ್ಣ ಹಚ್ಚಿ ಎಂದು ಹೇಳಿದ್ದಾರೆ. 1 ಇದು ಸ್ನೇಹಿತರೆ ಗಮನಿಸಿ, 1 1 ಇದು ಒಂದರ ವರ್ಗ 1, ಒಂದರ ಘನ 1 ಆಗಿರುತ್ತದೆ. ಇದು ಘನವೂ ಆಗಿದೆ. ನಾನು ಈಗ ಘನ ಸಂಖ್ಯೆಗಳಿಗೆ ಅಷ್ಟೇ ಹಳದಿ ಬಣ್ಣ ಬಳಿ 2 cube 8 ಆಗುತ್ತದೆ, 3 cube 27 ಆಗುತ್ತದೆ. ಘನ ಸಂಖ್ಯೆಗಳಿಗೆ ಹಳದಿ ಬಣ್ಣವನ್ನು ಬಳೆಯುತ್ತಿದ್ದೇನೆ. 3 cube 3 into 3 into 3 27. ಅದೇ ಥರನಾಗಿ 4 cube 4 into 4 into 4 64 ಆಗುತ್ತದೆ. ನಾಲ್ಕನ್ನು ಮೂರು ಬಾರಿ ಗುಣಿಸಿದಾಗ 64 ಉತ್ತರ ದೊರಕುತ್ತದೆ. ನಾಲ್ಕನ್ನು ನಾಲ್ಕು ಬಾರಿ ಗುಣಿಸಿದಾಗ 64 ಉತ್ತರ ದೊರಕುತ್ತದೆ. ಅದೇ ಥರನಾಗಿ ಐದನ್ನು ಐದರಿಂದ ಗುಣಿಸಿದಾಗ ಐದೈದಲೇ 25, ಇಪ್ಪತ್ತೈದೈದಲೇ 125. ಇಲ್ಲಿ ಯಾವುದೇ ಘನ ಸಂಖ್ಯೆಗಳು 100ರ ಒಳಗೆ ಬರುವುದಿಲ್ಲ.
ಐದರ ನಾಲ್ಕರ ಹೊರತಾಗಿ. ಅಂದರೆ ಘನ ಸಂಖ್ಯೆಗಳು ಒಂದರ ಘನ 1, ಎರಡರ ಘನ 8, ಮೂರರ ಘನ 27, ನಾಲ್ಕರ ಘನ 64. ಒಂದರ ವರ್ಗ, ನಾನು ಈಗ ವರ್ಗ ಸಂಖ್ಯೆಯನ್ನು ಬರೆಯುತ್ತೇನೆ. ಒಂದರ ವರ್ಗ ಒಂದೇ ಆಗುತ್ತದೆ, ಎರಡರ ವರ್ಗ ನಾಲ್ಕು ಆಗುತ್ತದೆ, ಎರಡರ ವರ್ಗ ನಾಲ್ಕು ಆಗುತ್ತದೆ, ಎರಡರ ವರ್ಗ ನಾಲ್ಕು. ಅದೇ ಥರನಾಗಿ ಮೂರರ ವರ್ಗ 9, ಮೂರರ ವರ್ಗ 9, ನಾಲ್ಕರ ವರ್ಗ 16, ನಾಲ್ಕರ ವರ್ಗ 16 ಆಗುತ್ತದೆ, ನಾಲ್ಕರ ವರ್ಗ 16 ಆಗುತ್ತದೆ. ಐದರ ವರ್ಗ 25, ಐದೈದ್ಲೆ 25, ಐದೈದ್ಲೆ 25, ಐದರ ವರ್ಗ. ಆರರ ವರ್ಗ 36 ಆಗುತ್ತದೆ, ಆರರ ವರ್ಗ 36 ಆಗುತ್ತದೆ. 6 6 36. ಏಳರ ವರ್ಗ 49, 7 square, that is 7 into 7 49, 7 7 49, ಏಳು ಏಳೆ 49. ನೆಕ್ಸ್ಟ್ 8 square, ಎಂಟೆಂಟ್ಲೆ 64. ಇದು ನಾಲ್ಕರ ಘನವೂ ಹೌದು, ಎಂಟರ ವರ್ಗವೂ ಹೌದು. ಆದ್ದರಿಂದ ಅರ್ಧ ಭಾಗ ಕೆಂಪು, ಅರ್ಧ ಭಾಗ ಹಳದಿ. ಅದೇ ಥರನಾಗಿ ಏಳರ ಒಂಬೊಂಬೈಲೆ ಎಂಬ ಒಂದು, 9 square 81, 8 10 square, 10 10 100. ಆದ್ದರಿಂದ ಕೆಂಪು ಸಂಖ್ಯೆಗಳು ವರ್ಗ ಸಂಖ್ಯೆ, ಕೆಂಪು ಬಣ್ಣ ವರ್ಗ ಸಂಖ್ಯೆಗಳು, ಹಳದಿ ಬಣ್ಣ ಘನ ಸಂಖ್ಯೆಗಳು. ಕೆಂಪು ಮತ್ತು ಹಳದಿ ಘನ ಸಂಖ್ಯೆಗಳು ಹೌದು, ವರ್ಗ ಸಂಖ್ಯೆಗಳು ಹೌದು. ಎಂಟರ ಘನಮೂಲ, ಎಂಟರ ಘನಮೂಲ 2 ಆಗುತ್ತದೆ, ಏಕೆಂದರೆ ಎರಡನ್ನು ಮೂರು ಬಾರಿ ಗುಣಿಸಿದಾಗ 8 ಬರುತ್ತದೆ. ಒಂದರ ಘನಮೂಲ 1, ಮೂರು 27ರ ಘನಮೂಲ 3, 64ರ ಘನಮೂಲ 4, ಸಾವಿರದ ಘನಮೂಲ 10, 216ರ ಘನಮೂಲ 6, 343ರ ಘನಮೂಲ 7, 125ರ ಘನಮೂಲ 5. ಏಕೆಂದರೆ ಐದನ್ನು ಮೂರು ಬಾರಿ ಗುಣಿಸಿದಾಗ 125 ದೊರೆಯುತ್ತದೆ, ಏಳನ್ನು ಮೂರು ಬಾರಿ ಗುಣಿಸಿದಾಗ 343 ದೊರೆಯುತ್ತದೆ. ಎರಡರ ಘನ 8, ಎರಡನ್ನು ಮೂರು ಬಾರಿ ಗುಣಿಸಿದಾಗ 8 ಬರುತ್ತದೆ. ಆರನ್ನು ಮೂರು ಬಾರಿ ಗುಣಿಸಿದಾಗ ಆರರ ಘನ 216. ಸಾಂಕೇತಿಕ ರೂಪ 6 cube is equal to 216. ಒಂಬತ್ತರ ಘನ ಒಂಬೊಂಬೈಲೆ ಎಂಬ ಒಂದು, ಒಂಬ ಒಂದು ಒಂಬತ್ತಲೆ ಏಳ್ನೂರ, ಒಂಬೊಂಬೈಲೆ ಎಂಬ ಒಂದು, 729. 9 cube is equal to 729. 125ರ ಘನಮೂಲ, 125ರ ಘನಮೂಲ that is cube root of 125 is equal to 5. ಏಕೆಂದರೆ ಐದನ್ನು ಮೂರು ಬಾರಿ ಗುಣಿಸಿದಾಗ ನಮಗೆ 125 ದೊರೆಯುತ್ತದೆ. ಅದೇ ಥರನಾಗಿ 216ರ ಘನಮೂಲ 6 ಆಗುತ್ತದೆ. Cube root of 216 is equal to 6. ಅದೇ ಥರನಾಗಿ ಎಂಟರ ಘನ 512ರ ಘನಮೂಲ 8 ಆಗುತ್ತದೆ, ಏಕೆಂದರೆ ಎಂಟನ್ನು ಮೂರು ಬಾರಿ ಗುಣಿಸಿದಾಗ ನಮಗೆ 512 ಉತ್ತರ ದೊರಕುತ್ತದೆ. Cube root of 512 is equal to 8, that is 8. Thank you for.